ಎಂದನಾಗಲ ಚಂಡಮುಂಡರು ತೋಟ ಶುಂಭಾಸುರನು ನೇಮದೇ ಪೃಥ್ವಿಯೆಲ್ಲವ ಸಂಚರಿಸಿ ಸ್ವಾದಿಸುವ ಎಂದೆನುತ.
ಅಧಿಕಾರವ ಪಡೆದ ಮಡವಿ ಪಳ್ಳಿ.
ಮುಂಡಾಸುರ
ಚಂಡಾಸುರ.
ಕಾಶ್ಯಪ ಬ್ರಹ್ಮನ ಹದಿಮೂರು ಮಂದಿ ಮಾಡಿದರಲ್ಲಿ ಕ್ರೋಧಾದೇವಿಯ ಪುಣ್ಯಗರ್ಭದಲ್ಲಿ ಹುಟ್ಟಿಕೊಂಡವರು ನಾವು.
ಹಾ ಹಾ ಲೋಕ ಪ್ರಚಂಡರು.
ಚಂಡಮುಂಡರು ಗಂಡುಗಲಿಗಳಾಗಿ ಮೆರೆಯುತ್ತಾ ಇದ್ದೇವೆ.
ಹಾ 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 ಹೌದು.
ನಮ್ಮ ಜೀವನ ಸಾಮಾನ್ಯರ ಹಾಗಾಗಬಾರದು ಎನ್ನುವ ಉದ್ದೇಶದಿಂದ ಗೊಂಡಾರಣ್ಯವನ್ನು ಸೇರಿದೆವು. ಅದರ ಕುರಿತಾಗಿ ತಪಸ್ಸನ್ನು ಆಚರಿಸಿದೆವು.
ಹಾ
ಪ್ರಸನ್ನನಾದಂತಹ ಬ್ರಹ್ಮದೇವ ಮೂರು ವರವನ್ನು ದಯಪಾಲಿಸಿದ.
ಹಾ ಯಾವುದಲ್ಲ?
ಮನೋವೇಗ, ಬ್ರಹ್ಮಚರ್ಯ, ಬಳಿಕ ದತ್ತವಾದದ್ದು ಗದಾದಂಡ.
ಆಮೇಲೆ ಆಮೇಲೆ
ಒಪ್ಪಿದಳಿ.
ವರವನ್ನು ಪಡೆದವು, ಪಾತಾಳವನ್ನು ಸೇರಿದವು, ಭೂತಳವನ್ನು ತಿರುಗಿದವು, ಸ್ವರ್ಗಕ್ಕೆ ಹೋದವು.
ಸರಿ,
ನಮ್ಮವರಾದ ಶುಂಭ ಅಧಿಕಾರ ಸ್ಥಾಪನೆ ಮಾಡಿದ.
ನಿಜ ಇದ್ದಿದ್ದಾನಲ್ಲ.
ಆದರದ ಸ್ವಾಗತ.
ಎಲ್ಲ ಸಂತರಿಂದ ತಾವರೆನ್ನುವುದು.
ನಮ್ಮೊಡೆಯನಾದಂತಹ ಶುಂಭಾಕ್ಯ ಆದರದಿಂದ ಬರಮಾಡಿಸಿಕೊಂಡದ್ದು ಮಾತ್ರವಲ್ಲದೆ ಮಂತ್ರಿ ಸೇನಾಧಿಪತಿಗಳನ್ನಾಗಿ ನೇಮಿಸಿದ.
ಹಾ ಹಾ ಹೌದಪ್ಪ.
ಒಂದು ಆಜ್ಞೆಯನ್ನು ಮಾಡಿದ್ದಾನೆ.
ಏನದು?
ವಿರೋಧಿಗಳಾದಂತಹ ದೇವತೆಗಳು ಎಲ್ಲೇ ಇದ್ರೂ ಪತ್ತೆ ಹಚ್ಚಿ ದಂಡಿಸಬೇಕೆನ್ನುವ ಹಾಗೆ ಆಜ್ಞೆಯನ್ನು ಪಡೆದಂತಹ ನಾವು ಲೋಕ ಸಂಚಾರಕ್ಕೆ ಹೊರಟೆವು.
ಹಾ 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 ತಿರುಗಾಟ.
ತಿರುಗಾಟದ ಪರಿಣಾಮ ಅಯ್ಯೋ
ಎಂತದ ಹೊಟ್ಟೆ ನೋವು?
ಹೊಟ್ಟೆ ನೋವಲ್ವ?
ಮತ್ತೆ ಸಹಿಸುವುದಕ್ಕೆ ಸಾಧ್ಯ ಇಲ್ಲ.
ಹಸಿವೆ. ತಿನ್ನುವುದಕ್ಕೆ ಯಾರು ನಮಗೆ ಕೊಡುವವರಿಲ್ಲ.
ಅವರವರೇ ತಿಂತಾ ಇದ್ದಾರೆ.
ಹೌದು, ಅವರಿಗೆ ಕೊಡುವವರಾದ್ರಿದ್ದಾರೆ, ನಮಗೆ ಯಾರು ಕೊಡ್ತಾರೆ?
ನಮಗೆ ಕೊಡುವುದು ಬೇಡ, ನಾವೇ ತಿನ್ನುವ.
ಹ ಹೇಗೆ?
ಕದಭವನ ಸೇರುವ, ಮೃಗಬೇಟೆ ಆಡುವ, ಮೃಗಗಳ ಮಾಂಸವನ್ನು ತಿನ್ನುವ.
ಹ ಹ
ಬೇಟೆಯಾಡುತ್ತ ಬಂದರಂದು ತೈ ತಗದ ದಿನ ತೈ ತಿಗದ ದಿನ ತೈ ತಗದ ದಿನ ತೈ ದಿನ ತೈ ದಿನ ತೈ ದಿನ ತೈ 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 ಆಟದ ಮೃಗಗಳ ಕೂಟವ ತೋರಿದ ಆಟದ ಮೃಗಗಳ ಕೂಟವ ತೋರಿದ ವಾಟಗೆ ರಾಜನ ನೋಟಿಯಲ ಬೇಟೆಯಾಡುತ್ತ ಬಂದರಂದು ಕಲರ ಮೃಗ ಮಾಂಸವನ್ನು ಮೆನುತ್ತಲೇ ಕಳರು ಮೃಗ ಮಾಂಸವನ್ನು ಮೆಲುತಲೀಯೇ ಎಲ್ಲರಿ ದೊಡ್ಡತ ತನುವ ಶಮವನು
ಇದೆಂತ ಇದು ಧರ್ಮ, ಇದು ಧರ್ಮ.
ಎಲ್ಲರಿ ದೊಡ್ಡದ ತನುವ ಶಮವನು ಕಳಲೆದಾಗ ಬರಲು ಮಾಂಸವ ಮೆಲುತ್ತದೆ ಕಳರು.
ನೀನು ಇಲ್ಲೇ ಇದೆಯಾ? ನೀನು ವ್ಯಾಪ್ತಿ ಪ್ರದೇಶವನ್ನು ಬಿಟ್ಟಿದ್ಯಾ ಅಂತ ಆಲೋಚನೆ ಮಾಡಿದೆ.
ಸ್ವಲ್ಪ ಹೊತ್ತಿಗೆ ಮೊದಲಾಯ್ತು, ಈಗ ಬಂದಿದ್ದೇನೆ ಒಳಗೆ.
ಈಗ ವ್ಯಾಪ್ತಿಯಿಂದ ಒಳಗೆ ಬಂದಾಯಿತು ಎನ್ನುವುದು ನನಗೆ ಗೊತ್ತಾಯಿತು. ಎಂತದು? ಬೇಡ ಬೇಡ, ಹಾಳು ಮಾಡದಿರು. ಹಾಳು ಮಾಡಿದರೆ ಶಿವನಾಣೆ. ಎಂತದು? ಪಚ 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 ಪಚ.
ಸತ್ಯ ಹೇಳಿದ ಆವಾಗ ಬೇಟೆ ಆಡಿ ಮೃಗದ ಮಾಂಸ ತಿಂದೆ ಅಲ್ವಾ, ಅದು ಅಷ್ಟು ರುಚಿ ಇರಲಿಲ್ಲ.
ಹ ಹ ಮತ್ತೆ
ಈ ರುಚಿ ಇರುವುದು ಯಾವುದು ಗೊತ್ತಾ ನಿನಗೆ?
ಯಾವುದು?
ಒಮ್ಮೆ ನಾವು ತಿಂದದ್ದು ಹೊಟ್ಟೆ ಒಳಗೆ ಹೋಗಿ ಅದು ತಿರುಗಿ ಬಾಯಿಗೆ ಬರಬೇಕು, ಅದನ್ನು ಉಗಿಬಾರ್ದು, ಮತ್ತೆ ಜಾತಿಗೆ ನುಗ್ಗಬೇಕು.
ಹ ಹ ಹೌದಾ?
ಏ ಹುಳಿ ಹಾಕಬೇಕು ಅಂತಿಲ್ಲ, ಅದರಲ್ಲೇ ಇರ್ತದೆ.
ಒಳ್ಳೆ ರುಚಿ ಇರ್ತದ? ಪುಣ್ಯಾತ್ಮ, ಅದರ ರುಚಿ ನಿನಗೆ ಸಾಕು, ನನಗೆ ಬೇಡ, ಅನುಭವಕ್ಕೆ ಬರುವುದೇ ಬೇಡ ಅದು.
ನನ್ನ ಬೇಕಾ ಅಲ್ಲ, ನಿನಗೆ ಬೇಕು ಅಂತ ಹೇಳಿದ್ರೆ ಅದು ಹೋಗಿ ಆಯ್ತು ಒಳಗೀಗ.
ಏ ತಮ್ಮ, ಒಟ್ಟಾಗಿ ಹೋದ್ರೆ ಪ್ರಯೋಜನ ಇಲ್ಲ ಎನ್ನುವುದು ಗೊತ್ತಾಯಿತು.
ಏನ ಹಾ ಹಾ
ನೀನೊಂದು ದಾರಿಯಿಂದ ಹೋದವ, ಏನು ಸಿಕ್ಕಿತು, ಏನನ್ನು ತಿಂದೆ ಹೇಳು ನನ್ನ ಮುಂದೆ.
ಈ ದಾರಿಯಲ್ಲಿ ಮುಂದೆ ಮುಂದೆ ಹೋದೆ, ಒಂದು ಕಡೆಯಲ್ಲಿ ಪದರ ಎಡೆಯಲ್ಲಿ ಶಾಶಾ
ಹ ಹ ಹ ಮೊಲಗಳು ಏನು ಮಾಡಿದ್ಯಾ?
ಹಿಂಡು ಹಿಂಡಾಗಿ ಅವತ್ತು ಕುಳಿತಿದ್ದವು.
ಹ
ಅವುಗಳ ಹಿಂಡಿನ ಮಧ್ಯಕ್ಕೆ ಇಷ್ಟಿಷ್ಟುದ್ದ ಕಿವಿಗಳು ಎಲ್ಲವನ್ನು ಜೊತೆ ಸೇರಿಸಿದೆ, ಕಂಕುಳಡಿಯಲ್ಲಿಟ್ಟೆ.
ಹ ಎಂತದು? ಕಿವಿಯ? ಹ ಹ ಏನು ಮಾಡಿದ್ಯಾ?
ಆಮೇಲೆ ಏನ್ ಮಾಡಿದೆ ಗೊತ್ತಾ? ಗೊತ್ತಾ? ಇಲ್ಲಿತ್ತಲ್ಲ, ಅಲ್ಲಿಂದ ಒಂದೊಂದನ್ನೇ
ಹ ಇಲ್ಲಿ ಬಾ. ನೀನೇನು ಮಾಡಿದ್ದು? ಒಂದು ಕೈಯವ ತಿಂಡಿ ಮಾಡಿದ ಹಾಗೆ. ಎಂತದು?
ಅಪ್ಪಾಚಿ ಅಪ್ಪಾಚಿ ಮಾಡಿ.
ಅಪ್ಪಾಜಿಯ? ಹೌದಾ?
ಆ ನೀ ಏ ರಕ್ತ ಕುಡಿದೆ, ಮಾಂಸ ತಿಂದೆ, ಎಲ್ಲಿ ಹೋದೆ, ಏನನ್ನು ಕೊಂದೆ, ಎಷ್ಟು ತಿಂದೆ ಹೇಳು ಎನ್ನ ಮುಂದೆ.
ಆಮೇಲೆ ಹ ಹ ಹ ಹ ಹ ಹ ಏ ತಮ್ಮ, ಈ ದಾರಿಯಲ್ಲಿ ಹೋದ್ರೆ ಅಪಾಯ ಅಂತ ಗೊತ್ತಾಯಿತು.
ಆ ಆ
ಈ ದಾರಿಯಲ್ಲಿ ಮುಂದುವರಿದೆ ತಮ್ಮ. ಮುಂದುವರಿಯುವಾಗ ತಮ್ಮ ಹಂದಿ, ತಮ್ಮ ಹಂದಿ, ತಮ್ಮ ಹಂದಿ.
ಏನು ಆ ಅಣ್ಣ ಕೋಣ, ಅಣ್ಣ ಕೋಣ, ಯಾರು ಹಂದಿಯ?
ಯಾರು ಕೋಣ? ಯಾರು ಕಾಣುವುದಕ್ಕೆ ಸಿಕ್ಕಿತು?
ಅದೇ ಕೋಣ ಸಿಗ್ಲಿಲ್ವ ಅಂತ ಕೇಳಿ.
ಒಂದಲ್ಲ ಎರಡಲ್ಲ ಹಿಂಡು ಹಿಂಡು ಹಂದಿ.
ಆ
ಹಂದಿ ಎಂದಾಕ್ಷಣ ಸಂತೋಷವಾಯಿತು. ಒಂದೊಂದರ ಬಾಲದಲ್ಲಿ ಹಿಡಿದು ಕರ ಕರ ಕರನೆ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿ ದರ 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 ದರ.
ಆ ಓ ಹಂದಿ ಒಂದರ ದರ ಎಷ್ಟು?
ದರ ಎಷ್ಟು ಎನ್ನುವುದು ಈಗ ಗೊತ್ತಾಗುವುದಿಲ್ಲ, ಬೆಳಿಗ್ಗೆ ಕೆಲವು ವಿಚಾರ ಎಲ್ಲ ಗೊತ್ತಾಗ್ತದೆ. ಗೊತ್ತಾಯ್ತಾ? ದರ ದರನೆ ಥರ ಥರ ಎಳೆದೆ.
ಎಳೆದು.
ಎಲುಬು ಬೇರೆ, ಮಾಂಸ ಬೇರೆ, ರಕ್ತ ಬೇರೆ ಆಯಿತು. ಎಲುಬನ್ನು ಕಟಕಟನೆ ತೆಗಿದೆ, ಮಾಂಸವನ್ನು ಕಚಕಚ ತೆಗಿದೆ.
ಆ ಆ
ಬಾಯಾರಿಕೆ ನಿವಾರಣೆಗಾಗಿ ರಕ್ತವನ್ನು ಕುಡಿದೆ.
ನಿನ್ನ ತಮ್ಮ ನಾನಿದ್ದೇನೆ ಎನ್ನುವುದು ಕಲ್ಪನೆ ಇರ್ಲಿಲ್ವೇನೋ?
ಏ ತಮ್ಮ, ನಿನಗಾಗಿ ಎರಡು ಕಿವಿ ತಂದಿದ್ದೇನೆ.
ನನಗೇನು ತರಲಿಲ್ಲ. ನಾನು ಕಿವಿ ತಿನ್ನುವವನು. ಕಿವಿ ತಿನ್ನುವವರು ನಮ್ಮಲ್ಲಿ ಎಷ್ಟು ಬೇಕಾದ್ರೂ ಇದ್ದಾರೆ.
ಹೌದಾ?
ಮತ್ತೆ ನಾನು ತಿಂತೇನೆ.
ಅವರಿಗೆ ಅದೇ ಕೆಲಸ, ಕಿವಿ ತಿನ್ನುವುದೇ ಕೆಲಸ.
ಅಕ್ಕ ಅಕ್ಕ ಅಕ್ಕ.
ಕಾಯ್ತಾ ಇದ್ದಾರೆ, ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ.
ಹೌದು.
ಏ, ಅವರಿಗೆ ಬೇಡುವ ಪಾಪ, ಅವರು ಮಾಂಸ ತಿನ್ನುವುದಿಲ್ಲ, ಅದು ಕೂಡ ಹಂದಿ ಮಾಂಸ ತಿನ್ನುವುದಿಲ್ಲ.
ಹಾ, ಬೇಡವಾ? ಮತ್ತೆ ಯಾರು?
ಅವರು ಯಾರು? ಅವರು ಬ್ರಾಹ್ಮಣರಲ್ವೇನೋ, ಅವರು ಮಾಂಸ ತಿಂತಾರ?
ಏ, ಒಂದು ವೇಳೆ ಬ್ರಾಹ್ಮಣರು ಮಾಂಸ ತಿನ್ನುವುದಕ್ಕೆ ಪ್ರಾರಂಭ ಮಾಡಿದ್ರೆ
ನಮಗೆ ಇಲ್ಲ ಅಂತ ಆದೀತು.
ಆದ ಕಾರಣ ಬೇಡ, ತಿನ್ನುವುದೇ ಬೇಡ.
ತಿನ್ನದೇ ಇದ್ದದ್ದೇ ಒಳ್ಳೆಯದಾಯಿತು. ಏ ತಮ್ಮ, ತಿನ್ನದೇ ಇದ್ರೆ ಹೊಟ್ಟೆಗೆ ಹಸಿವು, ಈಗ ಎದ್ದು ನಿಲ್ಲುವುದಕ್ಕೆ ಆಗುವುದಿಲ್ಲ, ಗಾಳಿಯ ಅವಶ್ಯಕತೆ ಇದೆ.
ಆ ತಿಂದ್ರೆ ಹೊಟ್ಟೆ ಭಾರ, ಸಮಾಜ ಸುಳಿತಾ ಇದೆ. ನನಗೇನಾಗಬೇಕು ನೀನು?
ನಾನು ನಿನ್ನ ಅಣ್ಣ.
ಗಾಳಿ ಹಾಕಾಗಿದ್ರೆ
ಏ ತಮ್ಮ, ಹಿರಿಯವರ ಸೇವೆಯನ್ನು ಕಿರಿಯವರು ಮಾಡಬೇಕು. ಹಾಗಾಗಿ ಕಿರಿಯವನಾದಂತಹ ನೀನು ನನಗೆ ಗಾಳಿ ಹಾಕೋ.
ಹಾಗಿದ್ರೆ ಸಣ್ಣವರಿಗೆ ಗಾಳಿ ಇಲ್ವಾ?
ಸಣ್ಣವರಿಗೆ, ನಿನಗಿಂತ ಸಣ್ಣವರು ಗಾಳಿ ಹಾಕಬೇಕು, ಗೊತ್ತಾಯ್ತಾ?
ನನಗಿಂತ ಸಣ್ಣವರು ಇಲ್ಲಿ ಯಾರು?
ಇಲ್ಲಿ ಇಲ್ಲ.
ಮತ್ತೆ ಒಂದು ಕೆಲಸ ಮಾಡು,
ಏ, ಗಾಳಿಯನ್ನು ಹಾಗೆ ವಾದ ಮಾಡಿದರೆ ಗಾಳಿ ಬರ್ತದಾ?
ನಮ್ಮ ಬೊಗಸೆ ಗಾಳಿ ಸಾಕಾಗ್ಲಿಕ್ಕಿಲ್ಲ ನಮಗೆ.
ಗಾಳಿ ಬರುವಂತಹ ಸ್ಥಳವನ್ನು ಆರಿಸಬೇಕು.
ವೀರಾದ್ರೂ ಕಾಣ್ತಾ ಇದೆ.